ಸಾಮಾಜಿಕ ನ್ಯಾಯದ ಪ್ರತೀಕ ದೈವಾರಾಧನೆಯನ್ನ ಸಿನಿಮಾ ರಚಿಸಿ ಇಡೀ ಜಗತ್ತಿಗೆ ಪ್ರದರ್ಶಿಸಿ ಮೆಚ್ಚುಗೆಯನ್ನ ಗಳಿಸಿ ಕಮರ್ಷಿಯಲ್ ಉದ್ದೇಶದಿಂದ ಕೋಟ್ಯಾಂತರ ಹಣ ಗಳಿಸಿದ ಚಿತ್ರತಂಡ ಇದೀಗ ಮತ್ತೆ ಅದೇ ದೈವಾರಾಧನೆಯನ್ನ ಪ್ರಮುಖ ವಿಚಾರವಾಗಿ ಇಟ್ಟುಕೊಂಡು ಕಾಂತಾರ 2ರ ಚಿತ್ರ ಶೂಟಿಂಗ್ ಭಾಗಶಃ ಪೂರ್ಣಗೊಳಿಸಿದ. ಆದ್ರೆ ಆರಂಭದಿಂದ ಈಗಿನವರೆಗೂ ಚಿತ್ರತಂಡಕ್ಕೆ ಆಘಾತಗಳ ಮೇಲೊಂದು ಆಘಾತಗಳು ನಡೆಯುತ್ತಲೇ ಇದೆ. ಕಾಂತಾರ 2ರ ಶೂಟಿಂಗ್ ಆರಂಭದಲ್ಲಿ ನಕ್ಸಲ್ ಭೀತಿ ಉಂಟಾಗಿ ಶೂಟಿಂಗ್ಗೆ ಅಡಚಣೆಯಾಗಿತ್ತು. ಎರಡನೇ ಬಾರಿಯೂ ಶೂಟಿಂಗ್ ಸೆಟ್ಗೆ ಜೋರಾಗಿ ಬೀಸಿದ ಗಾಳಿ ಮಳೆಗೆ ಆರಿ ಹೋಗಿ ಅಡಚಣೆ ಮುಂದುವರೆದಿತ್ತು. ಈ ನಡುವೆ ವೇತನ ನೀಡದ ಚಿತ್ರ ನಿರ್ಮಾಪಕರ ವಿರುದ್ಧ ಕಲಾವಿದರು ಹಾಗೂ ಸೆಟ್ ಕಾರ್ಮಿಕರು ಪ್ರತಿಭಟನೆಯನ್ನ ನಡೆಸಿದ ವಿಚಾರ ಕೂಡ ಮುನ್ನೆಲೆಗೆ ಬಂದಿತ್ತು. ಅದಾದ ತಕ್ಷಣ ಕಾಂತಾರ ಕಲಾವಿದರಿದ್ದ ಬಸ್ ಪಲ್ಟಿಯಾಗಿ ಹಲವರು ಗಾಯಗೊಂಡಿದ್ರು. ಹೀಗೆ ಆಘಾತಗಳ ಮೇಲೊಂದು ಆಘಾತಗಳು ನಡೆಯುತ್ತಲೇ ಹೋಯಿತು. ಮೇ 6ರಂದು ಕಾಂತಾರ 1ರ ಚಿತ್ರತಂಡದಲ್ಲಿದ್ದ ಜೂನಿಯರ್ ಕಲಾವಿದ ಎಂಎಫ್ ಕಪಿಲ್ ಕೊಲ್ಲೂರು ಸೌಪರ್ಣಿಕ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಅದರ ಬೆನ್ನಿಗೆ ಮಲ್ಪೆ ನಿವಾಸಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಶೂಟಿಂಗ್ನಲ್ಲಿ ಭಾಗವಹಿಸಿ ಬಳಿಕ ಸ್ನೇಹಿತನ ಮೆಹಂದಿ ಸಮಾರಂಭದಲ್ಲಿ ಭಾಗವಹಿಸುವ ಸಂದರ್ಭ ಹೃದಯಾಘಾತಕ್ಕೀಡಾಗಿ ಸಾವನ್ನಪ್ಪಿದ್ದಾರೆ. ಆದರೆ ಉಡುಪಿ ಆಸುಪಾಸಿನಲ್ಲೇ ನಟ ರಿಷಬ್ ಶೆಟ್ಟಿ ಶೂಟಿಂಗ್ನಲ್ಲಿದ್ರು. ರಾಕೇಶ್ ಪೂಜಾರಿ ಅವರ ಅಂತಿಮ ಸಂಸ್ಕಾರಕ್ಕೆ ಬಾರದೇ ಇರೋದು ನೆಟ್ಟಿಗರು ಹಾಗೂ ರಾಕೇಶ್ ಸ್ನೇಹಿತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ತದನಂತರ ರಿಷಬ್ ಶೆಟ್ಟಿ ಹಾಗೂ ಪತ್ನಿ ರಾಕೇಶ್ ಮನೆಗೆ ಭೇಟಿ ಕೊಟ್ಟು ಸಹೋದರಿ ಹಾಗೂ ತಾಯಿಯನ್ನ ಭೇಟಿಯಾಗಿದ್ರು. ಇದೀಗ ಕೆಲವೇ ದಿನಗಳ ಅಂತರದಲ್ಲಿ ಮಿಮಿಕ್ರಿ ಕಲಾವಿದ ಕಾಂತಾರ ಶೂಟಿಂಗ್ ಸೆಟ್ನಲ್ಲಿದ್ದ ವಿಜು ವಿಕೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಆಗುಂಬೆಯ ಹೋಮ್ ಸ್ಟೇನಲ್ಲಿ ನೆಲೆಸಿದ್ದ ವಿಜು ತಡರಾತ್ರಿ ಏಕಾಏಕಿ ಎದೆನೋವು ಕಾಣಿಸಿಕೊಂಡು ಆಸ್ಪತ್ರೆಗೆ ಸಾಗಿಸುವ ದಾರಿ ಮಧ್ಯೆ ಮೃತಪಟ್ಟಿದ್ದಾರೆ. ಹೀಗೆ ಆಘಾತಗಳ ಮೇಲೊಂದು ಆಘಾತಗಳೇ ಉಂಟಾಗ್ತಾ ಇದ್ದು, ಚಿತ್ರತಂಡದಲ್ಲಿದ್ದವರು ಯಾರೂ ಕೂಡ ಹೊರಗೆ ತಮ್ಮ ನಟನೆಯ ಕುರಿತು ತಿಳಿಸದಂತೆ ಸೂಚಿಸಲಾಗಿದೆ. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, father Muller homeopathy medical college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೇ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.